ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Welcome back to Meenaraj channel. ಇವತ್ತು ಮಂಗಳವಾರ ಆಗಿರೋದ್ರಿಂದ ನಂಗೆ ಸ್ವಲ್ಪ ಕೆಲಸ ಜಾಸ್ತಿನೇ ಇತ್ತು. ಇವತ್ತು ಸ್ವಲ್ಪ ಬೇಗ ಎದ್ದು ಪೂಜೆ ಮುಗಿಸ್ಕೊಂಡು ಮಕ್ಕಳಿಗೆಲ್ಲ ಟಿಫನ್ ಬಾಕ್ಸ್ ಕಟ್ಟಿ ಸ್ಕೂಲಿಗೆ ರೆಡಿ ಮಾಡಿ ಅವ್ರನ್ನ ಕಳಿಸಿ ನಾನು ರೆಡಿ ಆಗೋ ಅಷ್ಟೊತ್ತಿಗೆ ಟೆನ್ ಓ ಕ್ಲಾಕ್ ಆಗೋಯಿತು. ನಮ್ಮನೆ ದೇವರಾಗಿರುವಂಥ ಆಂಜನೇಯ ಸ್ವಾಮಿಗೆ ಬಂದು ಪೂಜೆ ಮಾಡಿಸ್ಕೊಂಬರ್ತೀನಿ, ಮೂರು ವಾರ ಬೆಲ್ದಾರ್ತಿ ಮಾಡಿ ಸೇವೆ ಮಾಡ್ಕೊಂಬರ್ತೀನಿ ಅಂತ ಸಂಕಲ್ಪ ಮಾಡ್ಕೊಂಡಿದ್ದೆ. ಕಳೆದೆರಡು ವಾರ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಿದ್ದೆ. ಇವತ್ತು ಅದೇ ರೀತಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೊರಟಿದ್ದೀನಿ. ದೇವಸ್ಥಾನಕ್ಕೆ ಹೋಗೋದಕ್ಕೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಬೆಳಗ್ಗೆ ಯಾವುದೇ ರೀತಿ ಟಿಫನ್ ಮಾಡುವಾಗ ವೀಡಿಯೋಸ್ ಆಗಲಿ ಶಾರ್ಟ್ಸ್ ಆಗಲಿ ನಾನು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಹೇಗಿದ್ರೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಲ್ಲ, ಇಲ್ಲೇ ದೇವಸ್ಥಾನದ ವೀಡಿಯೋನೇ ಅಪ್ಲೋಡ್ ಮಾಡೋಣ ಅಂತ ನನಗೆ ಅನ್ನಿಸ್ತು. ಸರಿ ಅಂತ ಹೋಗೋ ದಾರಿಲಿ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನಮ್ಮ ಮನೆ ದೇವ್ರ ದೇವಸ್ಥಾನ ಬಂದು ವಾಜರಳ್ಳಿ ಎಂಬ ಊರಲ್ಲಿರೋದು. ದೇವಸ್ಥಾನ ಊರೊಳಗಡೆ ಇರೋದ್ರಿಂದ ಹೊರ್ಗಡೆ ಜನ ಜಾಸ್ತಿ ಬರೋದಕ್ಕಿಂತ ಅಕ್ಕಪಕ್ಕದ ಊರವರಾಗಿರ್ಬೋದು ಅಥವಾ ಭಕ್ತಾದಿಗಳು ಅಂತ ಇರೋರಾಗಿರ್ಬೋದು, ಮನೆ ದೇವರು ಅಂತ ಪೂಜೆ ಮಾಡೋ ಭಕ್ತಾದಿಗಳಾಗಿರ್ಬೋದು ಅಥವಾ ಒಕ್ಲಾಗಿರೋ ಅಂಥ ಭಕ್ತಾದಿಗಳಾಗಿರ್ಬೋದು ತುಂಬಾ ಬರ್ತಾನೆ ಇರ್ತಾರೆ. ಶ್ರಾವಣ ಮಾಸದಲ್ಲಿ ತುಂಬಾ ಜನ ಸೇರ್ತಾ ಇರ್ತಾರೆ. ಕಾಲಿಡೋದಕ್ಕೂ ಸಹ ಜಾಗ ಇರೋದಿಲ್ಲ. ದೇವಸ್ಥಾನಕ್ಕೆ ಹೋಗುವಾಗಲೇ ಇಲ್ಲೊಂದು ಪುಟ್ಟ ಆಂಜನೇಯ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ಇಲ್ಲೂ ಸಹ ನಾನು ಒಂದೆರಡು ನಿಮಿಷ ಕೂತ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗ್ತೀನಿ. ಕೆಲವು ಸತಿ ದೇವಸ್ಥಾನ ಹನ್ನೊಂದುವರೆ ಅಷ್ಟರೊಳಗೆ ಕ್ಲೋಸ್ ಮಾಡಿಬಿಡ್ತಾರೆ, ಏನಾದರೂ ಅವ್ರಿಗೆ ಹೊರಗಡೆ ಪೂಜೆ ಅಂತ ಒಪ್ಕೊಂಡಿದ್ದಾಗ. ನಂಗೆ ಯಾವಾಗೆಲ್ಲ ದೇವಸ್ಥಾನಕ್ಕೆ ಬರಬೇಕು ಅಂತ ಅನ್ನಿಸ್ತಾ ಇರುತ್ತೋ ಅವಾಗೆಲ್ಲ ನಾನು ಬಂದುಬಿಡ್ತೀನಿ. ವರ್ಷಕ್ಕೆ ಒಂದು ನಾಲ್ಕೈದು ಸತಿ ಅಂತೂ ನಾನು ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ದೇವಸ್ಥಾನ ಓಪನ್ ಆಗಿತ್ತು, ಅಷ್ಟೊಂದೇನು ಜನ ಯಾರೂ ಇರಲಿಲ್ಲ. ಸರಿ ಬೇಗ ಹೋಗ್ಬೋದು ಅಂತ ಅಂದ್ಕೊಂಡೆ. ದೇವಸ್ಥಾನದ ಎದುರುಗಡೆನೇ ಒಂದು ದೊಡ್ಡದು ಅರಳಿಕಟ್ಟೆ ಇದೆ. ಇಲ್ಲಿ ಊರಲ್ಲಿರುವಂಥ ತುಂಬ ವಯಸ್ಸಾದಂಥ ವ್ಯಕ್ತಿಗಳೆಲ್ಲ ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಬೇಜಾರು ಕಳ್ಕೊಂಡು ಸ್ವಲ್ಪ ಹೊತ್ತು ಫ್ರೆಂಡ್ಸ್ಗಳ ಜೊತೆಲ್ಲ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ. ಸರಿ ಅಂತ ನಾನು ಕೈಕಾಲು ತೊಳ್ಕೊಂಡು ದೇವಸ್ಥಾನದೊಳಗಡೆ ಹೋಗೋಣ ಅಂತ ಹೊರಟೆ.
ಸರ್ವೋಪನಿಷದೋ ಗಾವಃ ದೋಗ್ಧಾ ಗೋಪಾಲನಂದನಃ ಪಾರ್ಥೋ ವತ್ಸಸುಧಿರ್ಭೋಕ್ತ ದುಗ್ಧಂ ಗೀತಾಮೃತಂ ಮಹತ್. ಗೀತಾಸಹಸ್ರಮಿದಂ ಪುಣ್ಯಂ ಯಃ ಪಠೇತ್ ಪ್ರಯತಃ ಪುಮಾನ್ ವಿಷ್ಣೋಃ ಪದಮವಾಪ್ನೋತಿ ಭಯಶೋಕಾದಿವರ್ಜಿತಃ. ಏಕಂ ಶಾಸ್ತ್ರಂ ದೇವಕೀಪುತ್ರಗೀತಂ ಏಕಂ ಮಂತ್ರಂ ತಸ್ಯ ನಾಮಾನಿ ಯಾನಿ. ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನम् ಅಧರ್ಮಸ್ಯ ತದಾತ್ಮಾನಂ ಸುಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ.
ದೇವಸ್ಥಾನದೊಳಗಡೆ ಬಂದು ದೇವ್ರ ದರ್ಶನ ಮಾಡಿಕೊಂಡು ಬೆಲ್ದಾರ್ತಿ ಮಾಡೋಣ ಅಂತ ರೆಡಿ ಮಾಡಿಕೊಂಡು ಬೆಲ್ದಾರ್ತಿನ ಮಾಡಿಕೊಂಡೆ. ಪುರೋಹಿತರು ಸಹ ಅಭಿಷೇಕ ಮುಗಿಸಿ ಆಗ್ತಾನೆ ದೇವ್ರಿಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ತೊಗೊಂಡೋಗಿರೋಂಥ ಹಣ್ಣು ಕಾಯಿ ಪೂಜೆ ಸಾಮಾನೆಲ್ಲ ದೇವ್ರ ಮುಂದೆ ತೊಗೊಂಡೋಗಿಟ್ಟು ಪುರೋಹಿತರು ಅರ್ಚನೆ ಮಾಡಿ ನೈವೇದ್ಯ ಮಾಡಿ ಪೂಜೆ ಮಾಡಿಕೊಟ್ರು. ಪೂಜೆ ಎಲ್ಲ ಮುಗಿಸ್ಕೊಂಡ್ಮೇಲೆ ನಾನು ಐದರಿಂದ ಹತ್ತು ನಿಮಿಷ ಕೂತ್ಕೊಂಡು ಆರಾಮಾಗಿ ದೇವ್ರ ದರ್ಶನನ ಮಾಡಿದೆ.
ಪೂಜೆ ತುಂಬ ಚೆನ್ನಾಗಾಯಿತು. ನನಗಂತೂ ತುಂಬಾ ನೆಮ್ಮದಿ ಅನ್ನಿಸ್ತು ಮನಸ್ಸಿಗೆ. ಇಲ್ಲಂತೂ ಇವತ್ತು ಮಾತ್ರ ಅಲ್ಲ, ಎನಿ ಟೈಮ್ ಯಾವಾಗಲೇ ಹೋಗಲಿ ಇದೇ ಥರ ಪೂಜೆನ ಮಾಡ್ತಾ ಇರ್ತಾರೆ. ಯಾರೇ ಹೋಗಲಿ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ. ಜನ ಇರಲಿ ಇಲ್ಲದೆ ಹೋಗಲಿ, ಶ್ರಾವಣ ಮಾಸದಲ್ಲೂ ಅಷ್ಟೇ ತುಂಬ ಜನ ಇರ್ತಾರೆ. ಅದೇ ಆ ಟೈಮಲ್ಲೂ ಅಷ್ಟೇ ಇದೇ ಥರನೇ ತಾಳ್ಮೆಯಿಂದ ತುಂಬ ಪೇಷನ್ಸಿಂದ ಪೂಜೆನ ಮಾಡ್ತಾರೆ. ಕೆಲವು ಕಡೆ ವರ್ಷಕ್ಕೊಂದ್ಸತಿ ಐನರ್ಗಳು ಬದಲಾಗ್ತಿರ್ತಾರೆ, ಆದರೆ ಇಲ್ಲಿ ಆ ಥರ ಇಲ್ಲ. ಇಲ್ಲಿ ಪೂಜೆ ಮಾಡ್ತಾ ಇರೋ ಅಂಥ ಪುರೋಹಿತರು ಹೆಸರು ಬಂದು ಮಧು ಅಂತ. ಇವರು ಮತ್ತು ಇವ್ರಣ್ಣ ಪೂಜೆನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಮೊದಲಿಗೆ ಇವ್ರ ತಂದೆ ಪೂಜೆನ ಮಾಡ್ತಾ ಇದ್ರು. ಈಗ ಎರಡು ವರ್ಷದಿಂದ ಇವ್ರ ತಂದೆ ತೀರೋದ್ರು. ಇವ್ರ ತಂದೆಗೂ ಮೊದಲು ಇವ್ರ ಅಜ್ಜಿ ದೇವಸ್ಥಾನನ ಪ್ರತಿಷ್ಠಾಪನೆ ಮಾಡಿದ್ದಂತೆ. ನಾವು ಮನೆ ದೇವ್ರಿಗೆ ಹೋಗ್ತಾನೆ ಇರ್ತೀವಿ, ಹೋದ್ರೂ ಸಹ ಪೂಜೆ ಮಾಡಿಸ್ಕೊಂಡು ಮನಸ್ಸಲ್ಲಿರೋ ಭಾವನೆಗಳನ್ನ ಹೇಳ್ಕೊಳ್ತಾ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ಬಿಡ್ತಾ ಇದ್ದೆ. ಯಾವತ್ತೂ ಅಲ್ಲಿ ಏನೂ ಕೇಳಿ ತಿಳ್ಕೊಂಡಿರಲಿಲ್ಲ. ಈ ಸತಿ ಹೋದಾಗ ಕೆಲವೊಂದು ವಿಷಯಗಳನ್ನ ಕೇಳಿ ತಿಳ್ಕೊಂಡು ನಂಗೆ ತುಂಬಾ ಖುಷಿ ಆಯಿತು. ಆದರೆ ನಂಗೆ ತುಂಬಾ ಹೊಟ್ಟೆ ಹಸಿತಿತ್ತು. ಬೆಳಗ್ಗೆ ನಾಷ್ಟ ಸಹ ಮಾಡ್ಕೊಂಡು ಹೋಗಿರಲಿಲ್ಲ. ನಾಷ್ಟಕ್ಕೆ ಅಂತ ಪಲಾವ್ನ ಮಾಡಿಟ್ಬಿಟ್ಟು ಹೋಗಿದ್ದೆ. ಇವಾಗ ನಾನು ಅದನ್ನೇ ತಿಂತಾಯಿದ್ದೀನಿ. ಹಸ್ಕೊಂಡು ಹೋಗಿರೋದ್ರಿಂದ ನಂಗೆ ತುಂಬಾ ಸುಸ್ತು ಅನಿಸ್ತಾ ಇತ್ತು. ಊಟ ತಿಂದಮೇಲೆ ಸ್ವಲ್ಪ ಸಮಾಧಾನ ಆಯಿತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಒಂದು ಎರಡು ಗಂಟೆ ಕಾಲ ರೆಸ್ಟ್ ಮಾಡಿಬಿಟ್ಟು ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಮನೇಲಿ ಚಟ್ನಿ ಪುಡಿ ಖಾಲಿಯಾಗಿತ್ತು. ಮೊನ್ನೆ ರೊಟ್ಟಿ ಮಾಡಿದಾಗ ಮಕ್ಕಳು ಕೇಳ್ತಾಯಿದ್ರು, ಅಮ್ಮ ಚಟ್ನಿ ಪುಡಿ ಮಾಡಿ ಮೊಸರು ಜೊತೆ ಹಾಕೊಂಡು ತಿನ್ಬೇಕಂತ ನೆನೆಸ್ಕೊತಾ ಇದ್ರು. ಸರಿ ಚಟ್ನಿ ಪುಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡಿಕೊಂಡೆ. ಮತ್ತು ನಾನು ಶೇಂಗಾ ಚಟ್ನಿ ಪುಡಿ ಮತ್ತು ಕರ್ಬೇವಿನ ಚಟ್ನಿ ಪುಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಬೇಕಾಗಿರೋ ಪದಾರ್ಥಗಳೆಲ್ಲ ಎತ್ತಿಟ್ಕೊಂಡಿದ್ದೀನಿ. ಶೇಂಗಾ ಚಟ್ನಿ ಪುಡಿಗೆ ಎರಡು ಕಪ್ಪಷ್ಟು ಉದ್ದಿನ ಕಾಳನ್ನ ಹಾಕ್ಕೊಂಡಿದ್ದೀನಿ, ಮೂರು ಕಪ್ಪಷ್ಟು ಕಡಲೆ ಬೀಜನ ಹಾಕ್ಕೊಂಡಿದ್ದೀನಿ. ಏಕೆಂದರೆ ಶೇಂಗಾ ಚಟ್ನಿ ಪುಡಿ ಆಗಿರೋದ್ರಿಂದ ಸ್ವಲ್ಪ ಕಡಲೆ ಬೀಜನ ನಾನು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಎಲ್ಲ ಕಾಳನ್ನೂ ಒಟ್ಟಿಗೆ ಹುರ್ಕೊಳ್ಳೋದಿಲ್ಲ, ಒಂದೊಂದೇ ಕಾಳಾದಮೇಲೆ ಒಂದೊಂದು ಕಾಳನ್ನ ಹುರ್ಕೊಳ್ತಾ ಹೋಗ್ತಾ ಇದ್ದೀನಿ. ವಾಸನೆ ಹೋಗೋವರೆಗೂ ಹುರ್ಕೊಳ್ತಾ ಇರಬೇಕು. ಮತ್ತು ತುಂಬ ಅದು ಸಿಯೋ ಥರ ಮಾಡ್ಕೋಬಾರ್ದು, ಸಣ್ಣ ಹುರಿಲೇ ಹುರ್ಕೋಬೇಕು. ಎರಡು ಕಪ್ಪಷ್ಟು ಕಡಲೆಬೇಳೆ ಸಹ ಹಾಕ್ಕೊಂಡಿದ್ದೀನಿ. ರುಚಿಗೆ ಬೇಕಾದಷ್ಟು ಮತ್ತು ಖಾರಕ್ಕೆ ಬೇಕಾಗಿರೋಷ್ಟು ಒಣಮೆಣ್ಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೊಳ್ಳೋದ್ರಿಂದ ಕಲರ್ ಬರುತ್ತೆ. ಖಾರಕ್ಕೆ ಬೇಕಾಗಿರೋಷ್ಟು ನೀವು ಒಣಮೆಣ್ಸಿನ್ಕಾಯಿನ ಹಾಕ್ಕೊಬೋದು. ಇಪ್ಪತ್ತೈದರಿಂದ ಮೂವತ್ತು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಒಂದು ಇಡಿಯಷ್ಟು ಕರಿಬೇವನ್ನ ಸಹ ಹಾಕ್ಕೊಂಡು ಬೆಚ್ಚಗೆ ಹುರ್ಕೊತಾ ಇದ್ದೀನಿ. ಕಪ್ ಇದಕ್ಕೆ ಒಂದು ಕಪ್ ಹೆಸರು ಬೇಳೆ ಸಹ ಹಾಕ್ಕೊಂಡು ಲೈಟಾಗಿ ಹುರ್ಕೊಳ್ತಾ ಇದ್ದೀನಿ. ಯಾವುದೇ ಕಾಳು ಹುರಿವಾಗಲೂ ಅದರದ್ದೇ ಆದಂಥ ಫ್ಲೇವರ್ ಬರುತ್ತೆ. ಆ ಘಮ ಬರೋವರೆಗೂ ನೀಟಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಎಲ್ಲ ಥರ ಕಾಳು ಹುರ್ಕೊಂಡಾದ್ಮೇಲೆ ಒಂದು ಬಾಣಲಿ ಒಳಗಡೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಹದಿನೈದರಿಂದ ಇಪ್ಪತ್ತು ಎಸಳು ಬೆಳ್ಳುಳ್ಳಿನ ಸಹ ಹಾಕ್ಕೊಂಡಿದ್ದೀನಿ. ಒಂದು ಇಂಚು ಬೆಲ್ಲ, ಒಂದು ಇಂಚಷ್ಟು ಹುಣಸೆಹಣ್ಣು, ರುಚಿಗೆ ಬೇಕಾದಷ್ಟು ಉಪ್ಪು ಸಹ ಹಾಕ್ಕೊಂಡು ನಾನು ಎಲ್ಲನೂ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ನಾನು ಮಿಕ್ಸಿ ಮಾಡ್ಕೊಂಡ್ಮೇಲೆ ಬೇಕು ಅಂದರೆ ಸ್ವಲ್ಪ ಆಚೆ ಡ್ರೈ ಆಗೋದಕ್ಕೆ, ಒಣಗೋದಕ್ಕೆ ಸ್ವಲ್ಪ ಹೊತ್ತು ಹಾರಾಕ್ಬಿಟ್ಟು ಆಮೇಲೆ ಬೇಕಂದರೆ ಇನ್ನೊಂದು ಸಲ ಮಿಕ್ಸಿ ಮಾಡ್ಕೋಬೋದು. ಅದರಿಂದ ಇನ್ನೂ ಸಾಫ್ಟಾಗೆ ಪೌಡ್ರ್ ಆಗುತ್ತೆ. ನಾನು ಶೇಂಗಾ ಚಟ್ನಿ ಪುಡಿನ ಈ ರೀತಿಯೇ ಮಾಡ್ಕೊಳ್ಳೋದು. ನೀವು ಒಂದು ಸಲ ಶೇಂಗಾ ಚಟ್ನಿ ಪುಡಿ ಈ ರೀತಿ ಮಾಡಿಕೊಂಡು ಟ್ರೈ ಮಾಡಿ ಯಾವ ರೀತಿ ಇದೆ ಅಂತ ಹೇಳಿ. ಹಾಗೆ ಸ್ವಲ್ಪ ನನಗೆ ಕರ್ಬೇವಿನ ಚಟ್ನಿ ಪುಡಿನೂ ಸಹ ಮಾಡ್ಕೊಳ್ತಾ ಇದ್ದೀನಿ. ಮನೇಲಿ ಯಾರಿಗೂ ಕರ್ಬೇವಿನ ಚಟ್ನಿ ಪುಡಿ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಆದರೆ ನಂಗೆ ಸ್ವಲ್ಪ ಇಷ್ಟ. ಯಾಕಂದರೆ ಹೇರ್ಗೆ ತುಂಬಾ ಒಳ್ಳೆಯದು. ಶುಗರ್ ಪೇಷೆಂಟು ಸಹ ಈ ಥರ ಚಟ್ನಿ ಪುಡಿನ ಮಾಡ್ಕೊಳ್ಬೋದು. ಕರ್ಬೇವಿನ ಚಟ್ನಿ ಪುಡಿನ ನಾನು ಸ್ವಲ್ಪ ಕ್ವಾಂಟಿಟಿಲೇ ಮಾಡ್ಕೊಳ್ತಾ ಇರೋದ್ರಿಂದ ಎಲ್ಲ ಪದಾರ್ಥಗಳನ್ನು ಸ್ವಲ್ಪನೇ ತೊಗೊಳ್ತಾ ಇದ್ದೀನಿ. ಕರಿಬೇವು ಸ್ವಲ್ಪ ಕಹಿ ಬರುತ್ತೆ ಅಂತ ನಾನು ಕಡಲೆ ಬೀಜ, ಕಡಲೆಬೇಳೆ, ಹೆಸರು ಬೇಳೆನ ನಾನು ಒಂದೊಂದು ಕಪ್ನ ತೊಗೊಳ್ತಾ ಇದ್ದೀನಿ. ಧನಿಯಾ ಹಾಗೂ ಉದ್ದಿನ ಬೇಳೆನ ನಾನು ಅರ್ಧ ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ. ಚಟ್ನಿ ಪುಡಿ ಆಗಿರೋದ್ರಿಂದ ಮೂರು ಇಡೀ ಕರಿಬೇವನ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಿಂಗು, ಬೆಲ್ಲ, ಏಳರಿಂದ ಎಂಟು ಒಣಮೆಣ್ಸಿನ್ಕಾಯಿ, ಹೋಳು ಕೊಬ್ಬರಿನ ಹಾಕ್ಕೊಂಡು ಎಲ್ಲನೂ ಒಟ್ಟಿಗೆ ಮಿಕ್ಸ್ ಮಾಡ್ಕೊಂಡು ರುಬ್ಕೊಂಡಿದ್ದೀನಿ. ಫೈನಲಿ ಕರಿಬೇವಿನ ಚಟ್ನಿ ಪುಡಿ ಮತ್ತು ಶೇಂಗಾ ಚಟ್ನಿ ಪುಡಿ ರೆಡಿ ಆಗಿದೆ. ಯಾರಿಗೆಲ್ಲ ಶೇಂಗಾ ಮತ್ತು ಕರಿಬೇವಿನ ಚಟ್ನಿ ಪುಡಿ ಇಷ್ಟ, ನೀವು ಒಂದ್ಸಲ ಈ ರೀತಿ ಚಟ್ನಿ ಪುಡಿ ಮಾಡೋದನ್ನು ಟ್ರೈ ಮಾಡಿ ನೋಡಿ. Thank you friends, see you the next vlog.